ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ. ಫಸ್ಟ್ ಆಫ್ ಆಲ್ ಎಲ್ರಿಗೂ welcome back to my YouTube channel. ಪ್ರತಿ ಎಕರೆಗೆ ಎಂಟೂವರೆ ಸಾವಿರ ರೂಪಾಯಿ ಹಣ ಜಮಾ ಸ್ನೇಹಿತರೆ. ಬೆಳೆ ವಿಮೆ ಹಣ ಜಮಾ ಆಗ್ತಿರುವಂಥದ್ದು, ರೈತರಿಗೆ ಹಣ ಜಮಾ ಆಗ್ತಿರುವಂಥದ್ದು. ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನು ಎಲ್ಲೂ ಕೂಡ ಮಿಸ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರೆಲ್ಲ ರೈತರಿದ್ರೆ ಅವರೆಲ್ಲರಿಗೂ ಸಿಹಿ ಸುದ್ದಿ, ಸಿಹಿ ಸುದ್ದಿ, ಸಿಹಿ ಸುದ್ದಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ವಿಡಿಯೋವನ್ನು ಅವರೆಲ್ಲರೂ ಕೂಡ ಕೊನೆವರೆಗೂ ನೋಡಿ. ರೈತರಿಗೆ ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಪ್ರತಿ ಎಕರೆಗೆ ಎಂಟೂವರೆ ಸಾವಿರ ರೂಪಾಯಿ ಹಣ, ಒಂದೆರಡು ರೂಪಾಯಿ ಅಲ್ಲ, ಎಂಟೂವರೆ ಸಾವಿರ ರೂಪಾಯಿ ಹಣ ರೈತರಿಗೆ ಹಣ ಜಮಾ ಆಗ್ತಿರುವಂಥದ್ದು. ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದು ನಾಳೆ ಹಣ ಜಮಾ ಆಗ್ತಿರುವಂಥದ್ದು ಸ್ನೇಹಿತರೆ. ಪ್ರತಿ ಎಕರೆಗೆ ಪ್ರತಿ ಎಕರೆಗೆ ಎಂಟೂವರೆ ಸಾವಿರ ರೂಪಾಯಿ ಹಣ ಜಮಾ. ಹಾಗಾದರೆ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಜಮಾ ಆಗುತ್ತೆ, ಯಾರ್ಯಾರಿಗೆ ಯಾವಾಗೆಲ್ಲ ಹಣ ಜಮಾ ಆಗುತ್ತೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋ ಲೆಂತಿ ಆಗಿರಲ್ಲ ಸ್ನೇಹಿತರೆ, ಸಿಂಪಲ್ ಆಗಿರುತ್ತೆ. ದಯವಿಟ್ಟು ಕೊನೆವರೆಗೂ ನೋಡಿ. ಏನು ಪ್ರತಿ ಎಕರೆಗೆ ಎಂಟೂವರೆ ಸಾವಿರ ರೂಪಾಯಿ ಹಣ ಅಂತಂದರೆ ಸುಮ್ಮನೆ ಅಲ್ಲ. ಏನೋ ಆಲ್ಮೋಸ್ಟ್ ಇಲ್ಲಿ ಪ್ರಧಾನಿ ಮೋದಿ ಅವರೇ ಈ ಒಂದು ಖುದ್ದಾಗಿ ಈ ಒಂದು ಮಾಹಿತಿಯನ್ನು ನೀಡಿರುವಂಥದ್ದು ಅಂತಂದರೆ ಇಂಟರ್ವ್ಯೂವಲ್ಲಿ ಹೇಳಿರುವಂಥದ್ದು, ಒಂದು ಪ್ರೆಸ್ ಮೀಟಲ್ಲಿ ಹೇಳಿರುವಂಥದ್ದು. ಎಸ್, ಇನ್ನು ಮೇಲೆ ನಾವು ಪ್ರತಿ ಎಕರೆಗೆ ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಯೋಚನೆ ಮಾಡಿ. ಫಸ್ಟ್ ಆಫ್ ಆಲ್ ವಿಡಿಯೋವನ್ನು ಕೊನೆವರೆಗೂ ನೋಡಬೇಕಾ ಬಿಡಬೇಕಾ ಅನ್ನುವಂಥದ್ದು ನಿಮಗೆ ಬಿಟ್ಟಿದ್ದು. ಆದರೆ ನೀವು ವಿಡಿಯೋವನ್ನು ನೋಡಿಲ್ಲ ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗ್ತದೆ. ಯಾಕಪ್ಪ ಅಂತಂದರೆ ನಿಮಗೆ ಮಾಹಿತಿ ಸಿಗಲ್ಲ. ಫಸ್ಟ್ ಆಫ್ ಆಲ್ ಪ್ರತಿ ಎಕರೆಗೆ ಎಂಟೂವರೆ ಸಾವಿರ ರೂಪಾಯಿ ಹಣ ಅಂತಂದರೆ ಸುಮ್ಮನೆ ಅಲ್ಲ ಸ್ನೇಹಿತರೆ. ಬೆಳೆ ವಿಮೆ ಹಣ ಜಮಾ ಆಗ್ತಿರುವಂಥದ್ದು ಒಂದೆರಡು ರೂಪಾಯಿ ಅಲ್ಲ, ಎಂಟೂವರೆ ಸಾವಿರ ರೂಪಾಯಿ ಹಣ ರೈತರಿಗೆ ಹಣ ಜಮಾ ಆಗ್ತಿರುವಂಥದ್ದು ಸ್ನೇಹಿತರೆ, ಬೇರೆ ಯಾರಿಗೂ ಅಲ್ಲ. ಎಲ್ಲರೂ ಕೂಡ ಕೊನೆವರೆಗೂ ನೋಡಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ರೈತರಿಗೆ ಹಣ ಜಮಾ ಆಗ್ತಿರುವಂಥದ್ದು ಎಂಟೂವರೆ ಸಾವಿರ ರೂಪಾಯಿ ಹಣ ಜಮಾ ಆಗ್ತಿರುವಂಥದ್ದು. ಇನ್ನು ಮೇಲೆ ಮೋದಿಯವರೇ ಹೇಳಿರುವಂಥದ್ದು ಈ ಒಂದು ಮಾಹಿತಿ. ಎಂಟೂವರೆ ಸಾವಿರ ರೂಪಾಯಿ ಹಣ ಅಂತಂದರೆ ಆಲ್ಮೋಸ್ಟ್ ನಿಮ್ಗೆ ಇದರಲ್ಲಿ ಎಂಟು ಸಾವಿರ ರೂಪಾಯಿ ಅಂತೂ ಪಕ್ಕ ಬಂದೇ ಬರುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ನಿಮಗೆ ಹಣ ಜಮಾ ಆಗುವಂಥದ್ದು ರೈತರಿಗೆ ಆಗಿರೋದ್ರಿಂದ ಖಂಡಿತವಾಗ್ಲೂ ಎಂಟೂವರೆ ಸಾವಿರ ರೂಪಾಯಿನೇ ಹಣ ಬರುತ್ತೆ ಸ್ನೇಹಿತರೆ. ಅಲ್ಲಿ ನಿಮಗೆ ಏನು ಆಲ್ಮೋಸ್ಟ್ ನಿಮಗೆ ಇಲ್ಲಿ ಬ್ಯಾಂಕಲ್ಲಿ ಹೋಗಿ ಬರುವಾಗ ಆಲ್ಮೋಸ್ಟ್ ಒಂದು ಐನೂರು ರೂಪಾಯಿ ಕಟ್ಟಾಗುತ್ತೆ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಒಂದು ಆಲ್ಮೋಸ್ಟ್ ಕಟ್ ಮಾಡ್ಕೊಂಡೇ ಮಾಡ್ಕೊತಾರೆ ಕೆಲವು ಬ್ಯಾಂಕ್ಗಳು. ಆದರೆ ಕೆಲವು ಬ್ಯಾಂಕಲ್ಲಿ ಕಟ್ ಮಾಡ್ಕೊಳ್ಳಲ್ಲ ಅಂತಂದರೆ ಆ ಬ್ಯಾಂಕ್ ಈ ಬ್ಯಾಂಕ್ ಅಂತ ಏನಿಲ್ಲ. ಇವಾಗ ಕೆಲವ್ರು ಹೇಳ್ಬೋದು, ಸರ್ ಈ ಬ್ಯಾಂಕ್ಗಳಿಗೆ ಮಾತ್ರ ಹಣ ಬರುತ್ತೆ, ಆ ಬ್ಯಾಂಕ್ಗಳಿಗೆ ಮಾತ್ರ ಹಣ ಬರುತ್ತೆ. ನೋವೇ, ಎಲ್ಲ ಬ್ಯಾಂಕ್ಗಳಿಗೂ ಹಣ ಬರುತ್ತೆ. ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಬೋದು ಪ್ರತಿ ಪ್ರತಿ ಎಕರೆಗೂ. ಅಂತಂದರೆ ಆ ಒಂದು ಯೋಜನೆಗೆ ಮಾತ್ರ, ಈ ಒಂದು ಯೋಜನೆಗೆ ಮಾತ್ರ ನೋವೇ ದೇವರಣೆ ಆ ರೀತಿ ಇಲ್ಲ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ ನಾನು, ಎಲ್ಲ ಒಂದು ಯೋಜನೆಗೂ ಕೂಡ ಈ ಒಂದು ಯೋಜನೆ ಅನ್ವಯಿಸಲ್ಲ. ಇದೇ ಒಂದು ಡಿಫ್ರೆಂಟ್ ಆಗಿರುವಂಥ ಯೋಜನೆ. ಏನಪ್ಪ ಅಂತಂದರೆ ಇದು ಬೆಳೆ ವಿಮೆ ಸ್ನೇಹಿತರೆ. ಯಾರೆಲ್ಲ ರೈತರಿದ್ದೀರಾ ಅವರಿಗೆ ಮಾತ್ರ ಈ ಒಂದು ಯೋಜನೆ ಅನ್ವಯಿಸುತ್ತೆ, ಬಿಟ್ಟರೆ ಬೇರೆ ಯಾರಿಗೂ ಅನ್ವಯಿಸಲ್ಲ. ಯಾಕಪ್ಪ ಅಂತಂದರೆ ಇದು ಬೆಳೆ ಯೋಜನೆ, ಎಂಟೂವರೆ ಸಾವಿರ ರೂಪಾಯಿ ಹಣ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಭರ್ಜರಿ bumper good news. First of all ಇಲ್ಲಿ ಯಾವಾಗ ಹಣ ಬರುತ್ತೆ, ಹೇಗೆ ಹಣ ಬರುತ್ತೆ ಮತ್ತು ಯಾವ ಬ್ಯಾಂಕ್ಗಳಿಗೆ ಮಾತ್ರ ಹಣ ಬರುತ್ತೆ ಇದನ್ನು ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಫಸ್ಟ್ ಆಫ್ ಆಲ್ ಆ ಆ ಬ್ಯಾಂಕ್ ಈ ಬ್ಯಾಂಕ್ ಅಂತ ಇಲ್ಲ, ಯಾವ ಒಂದು ಇದು ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು, ಇದು ಇಂಡಿಯಾದ ಯೋಜನೆ ಅಂತಂದರೆ ನಮ್ಮ ಒಂದು ಭಾರತ ಸರ್ಕಾರದಿಂದ ಅಂತಂದರೆ ನಮ್ಮ ಒಂದು ಕರ್ನಾಟಕದಿಂದ ಮಾತ್ರ ಅಲ್ಲ, ಇಡೀ ಇಂಡಿಯಾದಿಂದ ಬರ್ತಾ ಬರ್ತಾ ಇರುವಂಥ ಯೋಜನೆ ಆಗಿರೋದ್ರಿಂದ ಈ ಒಂದು ಯೋಜನೆ ತುಂಬ ಒಂದು ಮಹತ್ವವನ್ನು ಹೊಂದಿರುವಂಥದ್ದು. ಮತ್ತು ಇಲ್ಲಿ ಎಲ್ರಿಗೂ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಯೋಜನೆ ಇದು. ನಿಮಗೆ ಸಣ್ಣ ಯೋಜನೆ ಅಂತೂ ಅಲ್ಲವೇ ಅಲ್ಲ ಈ ಒಂದು ಯೋಜನೆ. ಹಾಗಾಗಿ ನಾನು ಹೇಳುವಂಥದ್ದಿಷ್ಟೇ, ಎಲ್ರಿಗೂ ಹೇಳುವಂಥದ್ದಿಷ್ಟೇ. ನಾನು ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಮತ್ತು ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲರೂ ಕೂಡ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೇಳ್ತಾ ಇರುವಂಥದ್ದು, ಸರ್ ಯಾವಾಗ ಹಣ ಬರುತ್ತೆ ಸರ್, ಯಾವಾಗ ಹಣ ಬರುತ್ತೆ ಸರ್ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ. ಎಸ್, ಡೆಫಿನೆಟಾಗಿ ಎಲ್ರಿಗೂ ತಿಳಿಸ್ಕೊಡ್ತೀನಿ. ಇದು ಇನ್ ಆದಷ್ಟು ಬೇಗ ಈ ಒಂದು ಯೋಜನೆಯಿಂದ ಏನು ಹಣ ಬರುವಂಥದ್ದು ಯಾವಾಗ ಅಂತಂದರೆ ಆದಷ್ಟು ಬೇಗ ಅಂತಂದರೆ ಆದಷ್ಟು ಬೇಗ ಅಂತಂದರೆ ಆಲ್ಮೋಸ್ಟ್ ನಿಮಗೆ ಇಲ್ಲಿ ಒಂದು ವಾರ ಅಥವಾ ಒಂದು ತಿಂಗಳಾದರೂ ಆಗ್ಬೋದು. ಯಾಕಪ್ಪ ಅಂತಂದರೆ ಇದು ದೊಡ್ಡ ಯೋಜನೆ, ಇಡೀ ಕರ್ನಾಟಕ ಸರ್ಕಾರ ಅಂತಲ್ಲ, ಇಡೀ ಭಾರತ ಸರ್ಕಾರದ ಏನು ಆಲ್ಮೋಸ್ಟ್ ಇಡೀ ಭಾರತ ಸರ್ಕಾರದ ಒಂದು ಎಲ್ರಿಗೂ ಹೋಗಬೇಕಾಗ್ತದೆ. ಹಾಗಾಗಿ ಈ ಒಂದು ನೀವು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಬರುತ್ತೆ, ಬೇಗ ಬರುತ್ತೆ ಮಾತ್ರ. ನಿಮಗೆ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ, ನಾವು ಆ ರೀತಿ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಹಣ ಅಂತೂ ಪಕ್ಕ ಬಂದೇ ಬರುತ್ತೆ, ಬೇಗನೂ ಬರುತ್ತೆ, ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಇದನ್ನೇ. ಎಸ್, ಡೆಫಿನೆಟ್ ಆಗಿ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇದು very very important. Like and share and ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸಿಗೋಣ ಎಲ್ರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಎಲ್ರಿಗೂ, ಟಾಟಾ ಬಾಯ್ ಸ್ನೇಹಿತರೆ.